Hi all, welcome back to Anitha Vlogs. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ಅವಲಕ್ಕಿಯಿಂದ ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ತಿಳಿಯೋಣ ಬನ್ನಿ. ನಾನಿಲ್ಲಿ ವೇದಕ್ ಅವ್ರದ್ದು ಅವಲಕ್ಕಿ ತೊಗೊಂಡಿದ್ದೀನಿ. ನಾನು ಈ ವೇದಕ ಅವಲಕ್ಕಿನ ಅಮೆಝಾನ್ ಗ್ರಾಸರೀಸಿಂದ ತರಿಸೋದು. ಯಾಕೆ ವೇದಕ್ಕೆ ಅಂತ ಹೇಳ್ತೀನಿ ನಾನು. ನೋಡಿ, ಇಲ್ಲಿ ಅರ್ಧ ಪಾವು ಬೇಳೆ, ಅದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಅರಿಶಿನ, ಎಣ್ಣೆ ಹಾಕಿ ಬೇಯಿಸ್ಕೊಳ್ಳೋಣ. ಬೇಳೆ ಎಲ್ಲ ಬೇಯಿಸೋದು. ನಂತರದಲ್ಲಿ ಇದಕ್ಕೆ ಗೆಡ್ಡೆಕೋಸು, ಬೀನ್ಸು, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಹಸಿ ಬಟಾಣಿ. ನಾವು ಬೇಯಕ್ಕೆ ಒಂದು ಈರುಳ್ಳಿ ಹಾಕಿದ್ದೀವಿ, ಒಗ್ಗರಣೆಗೆ ಒಂದು ಈರುಳ್ಳಿನ ಹಾಕೋಣ. ನೋಡಿ, ಇದು ತರಕಾರಿ. ಈ ಅರ್ಧ ಪಾವು ಬೇಳೆಗೆ ಎರಡು ಪಾವಷ್ಟು ಅವಲಕ್ಕಿ ಹಾಕಬೇಕು. ವೇದಕ್ಕೆ ಯಾಕೆ ಅಂದರೆ, ಯಾ ನಾನು ಯಾಕಪ್ಪ ವೇದಕ ಅವ್ರದ್ದೇ ಅವಲಕ್ಕಿ ತೊಗೋತೀನಿ ಅಂದರೆ, ವೇದಕ ಅವರ ಅವಲಕ್ಕಿ ಗಟ್ಟಿ ಅವಲಕ್ಕಿ ತುಂಬ ಚೆನ್ನಾಗಿದೆ. ಇದು ನಾವು ಬಿಸಿಬೇಳೆಭಾತ, ಪೊಂಗಲ ಏನೇ ಮಾಡಿದಾಗಲೂ ಇದೆಲ್ಲ ಹಿಟ್ಟು ರೀತಿ ಆಗಲ್ಲ. ನೋಡಿ, ನಾವು ತಗೊಂಡಂಥ ಬೇಳೆ, ಈರುಳ್ಳಿ, ಟೊಮೊಟೊ ಬೆಂದಾಗಿದೆ. ಈ ಬೆಂದಂಥ ಬೇಳೆಗೆ ನಾವು ನಾವು ತೊಗೊಂಡಿದ್ದಂಥ ತರಕಾರಿಗಳನ್ನೆಲ್ಲ ಹಾಕಿ ಮತ್ತು ಬೇ ಉಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ನಂತರದಲ್ಲಿ ನಾವು ಬಿಸಿಬೇಳೆ ಮಾಡೋ ಮಾತ ಮಾಡೋಂತಹ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆಗಳು ಮಾಡಿ ಒಗ್ಗರಣೆನ ಮಾಡ್ಕೊಳ್ಳೋಣ. ಈ ಒಗ್ಗರಣೆಗೆ ದಪ್ಪ ಮೆಣಸಿನ್ಕಾಯಿ ಈ ಮತ್ತು ಒಣಮೆಣ್ಸಿನ್ಕಾಯಿ, ಬೆಣ್ಣೆ ಕಾಯಿಸಿದ ತುಪ್ಪ, ಸ್ವಲ್ಪ ಹಿಂಗು. ನೋಡಿ, ಇಲ್ಲಿ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು, ದಪ್ಪ ಮೆಣಸಿನ್ಕಾಯಿ ಒಗ್ಗರಣೆ ಮಾಡ್ಕೊಳ್ಳೋಣ. ನಂತರ ಒಗ್ಗರಣೆಗೆ ಸ್ವಲ್ಪ ಹುಣಸೆ ಹುಳಿ ಮತ್ತು ಬೆಲ್ಲ. ನನ್ನ ನನ್ನ ಲಾಸ್ಟ್ ವೀಡಿಯೋಗಳಲ್ಲಿ ಬಿಸಿಬೇಳೆಬಾತ್ ಪುಡಿ ಮಾಡೋದು ಹೇಗೆ ಅಂತ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಅದರಲ್ಲಿ ನಾವು ಮನೇಲೇ ಮಾಡಿದಂಥ ಬಿಸಿಬೇಳೆಬಾತ್ ಪುಡಿ ನಮ್ಮ ರುಚಿಗೆ ತಕ್ಕನಾಗಿ ನಮಗೆ ಎಷ್ಟು ಹುಳಿ ಬೇಕು, ಎಷ್ಟು ಬೆಲ್ಲ ಬೇಕು, ಎಷ್ಟು ಪುಡಿ ಬೇಕು ಹಾಕ್ಕೊಳ್ಳೋಣ. ನಾನಿಲ್ಲಿ ಎರಡು ಪಾವು ಅವಲಕ್ಕಿಗೆ ಅರ್ಧ ಪಾವು ಬೇಳೆ ಹಾಕಿದ್ದೀನಲ್ಲ, ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಬಿಸಿಬೇಳೆಬಾತ್ ಪುಡಿನ ಹಾಕಿದ್ದೀನಿ. ನೋಡಿ, ಬೇಳೆ ಒಳಗಡೆ ಹಾಕಿದಂಥ ತರಕಾರಿಗಳನ್ನೆಲ್ಲ ಹಾಕಿ ಬೇಯಿಸ್ಕೊಳ್ಳೋಣ. ಇಲ್ಲಿ ನಾವು ಹುಣಸೆ ಹುಳಿ, ಬೆಲ್ಲ ಎಲ್ಲ ಬೆಂದಿದೆ. ಆ ಬೆಂದಂಥ ಒಗ್ಗರಣೆಗೆ ಬೇಯಿಸಿರೋಂಥ ಬೇಳೆ ಕಟ್ಟು ಮತ್ತು ತರಕಾರಿನ ಹಾಕೋಣ. ನಂತರದಲ್ಲಿ ನಾವು ಅವಲಕ್ಕಿನ ತೊಳೆದು ಇಡಬೇಕಷ್ಟೆ, ನೆನೆಸಬಾರ್ದು. ತೊಳೆದು ಇಟ್ಟಂಥ ಅವಲಕ್ಕಿನ ಈ ಹುಳಿ, ಖಾರ, ಬೇಳೆ ಕಟ್ಟು ನೋಡಿ ಎಲ್ಲ ಮಳ್ತಾ ಇದೆಯಲ್ಲ, ಈ ಮಳ್ತಾ ಇರೋದಕ್ಕೆ ನಾವು ಈ ಅವಲಕ್ಕಿನ ಹಾಕಿ ಒಂದು ಐದು ನಿಮಿಷ ಬೇಯಿಸೋಣ ಸಾಕು. ತುಂಬ ಬೇಯಿಸ್ಬಿಟ್ರೆ ಅವಲಕ್ಕಿ ತುಂಬ ಬೆಂದು ಪಾಯಸ ಥರ ಆಗ್ಬಿಡುತ್ತೆ. ಆದರೆ ಇದಷ್ಟು ಪಾಯಸದ ಥರ ಆಗಲ್ಲ. ಯಾಕಪ್ಪ ಅಂದರೆ ಇದು ತುಂಬ ಚೆನ್ನಾಗಿ ಗಟ್ಟಿಯಾಗಿದೆ. ನಂತರದಲ್ಲಿ ನೋಡಿ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋಣ. ನೋಡಿ, ರುಚಿ ರುಚಿಯಾದ ಅವಲಕ್ಕಿ ಬಿಸಿಬೇಳೆಬಾತ್ ರೆಡಿಯಾಗಿದೆ, ರೆಡಿ ಆಗ್ತಾ ಇದೆ. ಇದೇ ಥರ ಆರೋಗ್ಯವಾದ ಅಡುಗೆಗಳು ಬೇಕಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿ, ಮಳ್ತಾ ಇದೆ. ನೋಡಿ, ಅವಲಕ್ಕಿ ಜಾಸ್ತಿ ಹೊಡೆದಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಈ ಅವಲಕ್ಕಿ ನಾನು ಅಂಗಡೀಲಿ ತರಿಸಿಲ್ಲ, ಅಂಗಡಿ ಸಿಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಇದು ನಾನು ಅಮೆಝಾನ್ ಗ್ರಾಸರೀಸಿಂದ ತರಿಸ್ಕೊಂಡಿದ್ದು. ನೋಡಿ, ಎಲ್ಲ ರೆಡಿ ಆಯಿತು. ಅವಲಕ್ಕಿ ಬಿಸಿಬೇಳೆಬಾತು ರೆಡಿಯಾಗಿದೆ. ನಾನು ನನ್ನ ಲಾಸ್ಟ್ ಸ್ಟುಡಿಯೋದಲ್ಲಿ ಅಕ್ಕಿ ಹಾಕಿ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ ಬಿಸಿಬೇಳೆಬಾತನ್ನ. ಮತ್ತು ಅವಲಕ್ಕಿ ಹಾಕಿ ಪೊಂಗಲ್ ತೋರಿಸಿದ್ದೀನಿ. ಇಲ್ಲ ಆಗ ಅವಲಕ್ಕಿ ಹಾಕಿ ಬಿಸಿಬೇಳೆಬಾತ್ ಮಾಡಿದ್ದೀನಿ. ಈ ಅವಲಕ್ಕಿ ಈ ಸಕ್ಕರೆ ಕಾಯಿಲೆ ಇರೋರು, ಏನಾದ್ರು ಡಯಟ್ ಮಾಡ್ತಾರಂಥವ್ರು, ಅನ್ನ ಯಾರು ತಿನ್ನಲ್ಲ ಅಂತಾರೆ, ಈ ರೀತಿ ಅವಲಕ್ಕಿ ಹಾಕ್ಕೊಂಡು ಮಾಡ್ಬೋದು. ನೋಡಿ, ಮೇವು ರುಚಿ ರುಚಿಯಾದ ಅವಲಕ್ಕಿ ಬಿಸಿಬೇಳೆಬಾತ್ ರೆಡಿಯಾಗಿದೆ.